om shanti. ವಾಣಿಯ ಮೂಲ ಸಾರಾಂಶ. ಬಾಪ್ದಾದ ಹೇಳಿದ್ದಾರೆ, ಮಕ್ಕಳೇ, ನೀವು ಈಗ ಆತ್ಮ ಅಭಿಮಾನದಿಂದ ನೆನಪನ್ನು ಮಾಡುತ್ತಾ ಪಾಪಗಳಿಂದ ಮುಕ್ತರಾಗುವ ಯಾತ್ರೆಯನ್ನು ಮಾಡುತ್ತೀರಿ. ಈ ಯಾತ್ರೆಯ ಪೂರ್ಣತೆ ಆಗೋದು ಯಾವಾಗ ಅಂದರೆ, ಯಾವಾಗ ನಿಮ್ಮ ಯಾವ ಕರ್ಮೇಂದ್ರಿಯವು ಮೋಸ ಮಾಡದಿರುತ್ತದೆ, ಯಾವಾಗ ನೀವು ಕರ್ಮಾತೀತ ಸ್ಥಿತಿಗೆ ಬರುವಿರೋ ಆಗಲೇ ಈ ಶ್ರೇಷ್ಠ ಪುರುಷಾರ್ಥ ಮಾಡಿ ನಿರಾಶರಾಗಬೇಡಿ. ನಿಮ್ಮ ಸೇವೆ, ನೆನಪು, ಧಾರಣೆ ಇದು ಒಟ್ಟಾಗಿ ಪರಮ ಫಲವನ್ನು ನೀಡುತ್ತದೆ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಆತ್ಮಾಭಿಮಾನದ ನೆನಪೇ ಪಾಪದಿಂದ ಮುಕ್ತಗೊಳಿಸುತ್ತದೆ. ಕರ್ಮಾತೀತ ಸ್ಥಿತಿ ನೆನಪಿನ ಯಾತ್ರೆಯ ಪೂರ್ಣತೆ. ನಾವು ಈಗ ದೇಹಿ ಅಭಿಮಾನದಿಂದ ಪವಿತ್ರತೆಯ ಕಡೆ ಸಾಗುತ್ತಿದ್ದೇವೆ. ದೇವತೆ ಸ್ಥಿತಿಗೆ ಹೋಗಲು ಪುರುಷಾರ್ಥದ ಅಗತ್ಯವಿದೆ. ಕೃಷ್ಣನು ತ್ರಿಲೋಕಿನಾಥನಲ್ಲ, ಶಿವಬಾಬಾ ಮಾತ್ರ ತ್ರಿಲೋಕಿನಾಥ. ಲಕ್ಷ್ಮೀನಾರಾಯಣ ದೇವತೆಗಳು ಪಾರಸ್ಪುರಿಯ ಮಾಲೀಕರು. ವಿಷ್ಣು ಎಂಬುದು ಇಬ್ಬರ ಸಂಯುಕ್ತ ರೂಪ. ಬ್ರಹ್ಮ ಸರಸ್ವತಿ ದಂಪತಿಗಳು ಅಲ್ಲ. ಬ್ರಹ್ಮ ಪ್ರಜಾಪಿತ. ಶ್ರೇಷ್ಠ ಪುರುಷೋತ್ತಮರು ಪುರುಷೋತ್ತಮ ಸಂಗಮಯುಗದಲ್ಲಿಯೇ ತಯಾರಾಗುತ್ತಾರೆ. ಮೂಲವತನ ಆತ್ಮಗಳ ಪ್ರಪಂಚ. ಶ್ರೇಷ್ಠ ಪುರುಷಾರ್ಥವಿಲ್ಲದಿದ್ದರೆ ಆಧಾರವಿಲ್ಲ. ತಂದೆಯ ಮಾತು ಜ್ಞಾನ ಸಾಗರದ ಮಾತು. ಮೂರು ಲೋಕಗಳ ಮಾಲೀಕ ಶಿವಬಾಬಾ. ನಿಮ್ಮ ನೆನಪಿನ ಶಕ್ತಿ ಜಮಾ ಮಾಡಿಕೊಳ್ಳಿ. ನಿಮ್ಮ ಮಾತು ಸಂಸ್ಕಾರದಲ್ಲಿ ಶ್ರೇಷ್ಠತೆ ಇರಲಿ. ದೇವತೆ ಸ್ಥಿತಿಗೆ ಬದಲಾವಣೆ ಆಗುವುದು ಈಗಲೇ. ನಂಬರ್ ಒನ್ ಸ್ಥಾನ, ನಂಬರ್ ಒನ್ ಪುರುಷಾರ್ಥ. ಎಲ್ಲರಿಗೂ ತಂದೆಯ ಪರಿಚಯ ಸಿಗಬೇಕು. ಮುಕ್ತಾಯದಲ್ಲಿ ಸೇವೆಯ ವೇಗ ಹೆಚ್ಚಾಗುತ್ತದೆ. ಬಣದ ಮೇಲೆ ಬಾಣ ಬೀಳುವ ಸಮಯ ಸದ್ಯ ಬರುತ್ತಿದೆ. ಬಾಬಾ ಹಳೆಯ ಶರೀರದಲ್ಲಿ ಬಂದು ಶ್ರೇಷ್ಠ ಶಿಕ್ಷಣ ಕೊಟ್ಟಿದ್ದಾರೆ. ಜ್ಞಾನ ಬಿಂದುಗಳನ್ನು ದಿನದ ನೆನಪಿನಲ್ಲಿ ಮರು ಅಭ್ಯಾಸ ಮಾಡಿ. ಶಿವಬಾಬಾ ಆತ್ಮಗಳ ಪಿತಾ, ತಾತ, ಗ್ರ್ಯಾಂಡ್ ಫಾದರ್. ನಾಟಕದ ಪಾತ್ರ ಅನಾದಿ ಬದಲಾಯಿಸಲು ಸಾಧ್ಯವಿಲ್ಲ. ಸೇವೆಯಲ್ಲಿ ಮನಸ್ಥಿತಿ ಶಾಂತಿಯಾಗಿರಲಿ. ಸೇವೆ is equal to ಸಾಧನೆ. ಮುರಳಿಯ ಸಾರಾಂಶ.
ಈ ದಿನ ಬಾಪ್ದಾದ ಮಕ್ಕಳಿಗೆ ನೆನಪಿನ ಯಾತ್ರೆಯ ಮಹತ್ವವನ್ನು ತುಂಬ ಸ್ಪಷ್ಟವಾಗಿ ಹೇಳಿದರು. ನಿಜವಾದ ಯಾತ್ರೆ ಎಂದರೆ ಮನಸ್ಸು ಮತ್ತು ಕರ್ಮೇಂದ್ರಿಯಗಳ ಮೇಲೆ ಸಂಪೂರ್ಣ ಹತ್ತಿರವಾದ ನಿಯಂತ್ರಣ. ಇದು ಸಾಧ್ಯವಾಗುವುದು ಪುನಃ ಪುನಃ ತಂದೆಯ ನೆನಪಿನಲ್ಲಿ ತೇಲಿ ಹೋಗುವ ಮೂಲಕ. ದೇಹಾಭಿಮಾನದಿಂದ ಹೊರಬಂದು ಆತ್ಮಾಭಿಮಾನದಲ್ಲಿ ನೆಲೆಸಿದಾಗ ಜೀವನ್ಮುಕ್ತಿ ಸ್ಥಿತಿಗೆ ಬರಬಹುದು. ನಾವು ಈಗ ತಯಾರಾಗುತ್ತಿದ್ದೇವೆ ಪುರುಷೋತ್ತಮರಾದ ಹೊಸ ಪ್ರಪಂಚದ ಮಾಲೀಕರು ಆಗಲು. ಈ ದಿವ್ಯ ಜ್ಞಾನವನ್ನು ಗ್ರಹಿಸಿ ಪವಿತ್ರತೆ ಮತ್ತು ನೆನಪಿನ ಶಕ್ತಿಯಿಂದ ಈ ಪ್ರಪಂಚದ ಪ್ರಭಾವದಿಂದ ಮುಕ್ತವಾಗಬೇಕಾಗಿದೆ. ಮೌಲಿಕ ಆಧ್ಯಾತ್ಮಿಕ ಕತೆ. ಬುದ್ಧಿಯ ದೀಪ. ಒಬ್ಬ ವಿದ್ಯಾರ್ಥಿ ಗಾಢ ಅಂಧಕಾರದಲ್ಲಿ ಬೆಳಕು ಹುಡುಕುತ್ತಾ ಇತ್ತು. ಗುರು ಹೇಳಿದರು, ಏಕೆ ಹೊರಗೆ ಬೆಳಕು ಹುಡುಕುತ್ತೀಯಾ? ನಿನ್ನ ಒಳಗಿನ ದೀಪವನ್ನು ಬೆಳಗಿಸು. ಆತ ತನ್ನ ಮನಸ್ಸನ್ನು ಶಾಂತಗೊಳಿಸಿ ನೆನಪಿನಲ್ಲಿ ಕುಳಿತುಕೊಂಡ. ಆಗ ಆತನೊಳಗೆ ಪ್ರಕಾಶ ಹೊಳೆಯಿತು. ಆತ ಅರಿತುಕೊಂಡು, ನನಗೆ ಲೈಟ್. ಈ ಕಥೆಯಂತೆ ನಾವು ಶಿವಬಾಬಾ ಅವರ ನೆನಪಿನಲ್ಲಿ ಬುದ್ಧಿಯನ್ನು ಬೆಳಗಿಸೋಣ. ಧಾರಣೆಗಾಗಿ ಮುಖ್ಯ ಸಾರ. ಬೆಳಗಿನ ಕಾಲದಲ್ಲಿ ಅತಿ ಶ್ರದ್ಧೆಯಿಂದ ಪ್ರೀತಿಯಿಂದ ಓದಿಕೊಳ್ಳಿ. ಸೇವೆಯಲ್ಲಿ ಮಾನ ಅಪಮಾನ, ಚಳಿ ಬಿಸಿಲು ಸಹಿಸಿ ಶ್ರೇಷ್ಠ ಧಾರಣೆ ಮಾಡಿ. ಸರ್ವ ಸೇವೆಯಲ್ಲಿ ದೈವಿಕ ಶಕ್ತಿಯನ್ನು ಬಳಸಿ. ಯಾವಾಗಲೂ ಆನಂದದಿಂದ ಸೇವೆ ಮಾಡಿ. ವರದಾನ ಅಂದರೆ ಅನಂತ ದೈವಿಕ ಬಲ. ಮಾಸ್ಟರ್ ಸ್ನೇಹದ ಸಾಗರ ಭವ. ನೀವು ಯಾರ ಮುಂದೆ ಬಂದರೂ ಅವರು ನಿಮ್ಮಲ್ಲಿಂದ ಆತ್ಮೀಯತೆಯ ಶೀತಲ ಸ್ಪರ್ಶವನ್ನು ಅನುಭವಿಸಬೇಕು. ಇದು ಆತ್ಮೀಯ ಸೇವೆಯ ಶ್ರೇಷ್ಠ ಸಾಧನೆ. ಸ್ಲೋಗನ್: ಜ್ಞಾನಧನದಿಂದ ಸಂಪನ್ನರಾದರೆ ಸ್ಥೂಲ ಧನ ಸಹ ಸುಲಭವಾಗಿ ಸಿಗುತ್ತದೆ. ಅವ್ಯಕ್ತ ಸೂಚನೆ ಅಂದರೆ ಗುಪ್ತ ಮಾರ್ಗದರ್ಶನ. ಸಂಕಲ್ಪ ಶಕ್ತಿಯ ಜಮಾ ಮಾಡಿ ಆತ್ಮರಾಜ್ಯದ ಪೂರ್ಣ ನಿಯಂತ್ರಣದಲ್ಲಿ ಬಾಳಿರಿ. ಬುದ್ಧಿಯ ನಿರ್ಣಯ ಶಕ್ತಿಯ ಏರುಪೇರು ನಿಲ್ಲಿಸಿ. ಸ್ವರಾಜ್ಯದಲ್ಲಿ ಒಂದೇ ಧರ್ಮ, ಒಂದೇ ನಿಯಮ ಇರಲಿ.